ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯದೇವ ವಿರಚಿತ ಭಕ್ತಾಮರ ಸ್ತೋತ್ರ ನಲವತ್ತ ಆರು. ಆಪಾದಕಂಠಮರುಶೃಂಖಲವೇಷ್ಟಿತಾಂಗಾ ಗಾಢಂ ಬೃಹಾನಿ ಗಡಕೋಟಿ ನಿಗೃಷ್ಟಜಂಗಃ ತ್ವನ್ನಾಮ ಮಂತ್ರಮನಿಶಂ ಮನುಜಾಃ ಸ್ಮರಂತಾಃ ಸದ್ಯಾಃ ಸ್ವಯಂ ವಿಗತಬಂಧಭಯಾ ಭವಂತಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಆಪಾದಕಂಠಂ ಅರ್ಥಾತ್ ಕಾಲಿನಿಂದ ಕುತ್ತಿಗೆಯವರೆಗೆ, ಉರುಶೃಂಖಲ ಅರ್ಥಾತ್ ದಪ್ಪ ಸರಪಳಿಗಳಿಂದ, ವೇಷ್ಟಿತ ಅರ್ಥಾತ್ ಕಟ್ಟಿರುವ, ಅಂಗಾಹ ಅರ್ಥಾತ್ ಕಾಲು ಮೊದಲಾದ ಅವಯವಗಳನ್ನು ಹೊಂದಿರುವ, ಗಾಢಂ ಅರ್ಥಾತ್ ಬಲವಾಗಿ, ಬೃಹನ್ನಿ ಗಡಕೋಟಿ ನಿಘೃಷ್ಟ ಜಂಗಾಹ ಅರ್ಥಾತ್ ಆ ಸರಪಳಿಗಳಿಂದ ತೊಂದರೆಗಳನ್ನು ಹೊಂದಿರುವ, ಮನುಜಾಹ ಅರ್ಥಾತ್ ಮನುಷ್ಯರು, ಅನಿಶಂ ಅರ್ಥಾತ್ ಎಲ್ಲ ಕಾಲದಲ್ಲಿಯೂ, ತ್ವನ್ನಾಮ ಮಂತ್ರಂ ಅರ್ಥಾತ್ ನಿಮ್ಮ ಹೆಸರೆಂಬ ಮಂತ್ರವನ್ನು, ಸ್ಮರಂತಾಹ ಅರ್ಥಾತ್ ನೆನೆಸಿದರೆ, ಸದ್ಯಾಹ ಅರ್ಥಾತ್ ತತ್ಕ್ಷಣದಲ್ಲಿಯೇ, ಸ್ವಯಂ ಅರ್ಥಾತ್ ತನ್ನಷ್ಟಕ್ಕೆ ತಾನೇ, ವಿಗತ ಬಂಧ ಭಯ ಭವಂತಿ ಅರ್ಥಾತ್ ಬಂಧಿತವಾಗಿರುವ ಸಂಕೋಲೆಗಳು ಕಡಿದು ಹೋಗಿ ಬಂಧನದ ಭೀತಿಯಿಂದ ದೂರವಾಗಿರುತ್ತಾರೆ.
ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಕಾಲಿನಿಂದ ಹಿಡಿದು ಕಂಠದವರೆಗೂ ಬಲವಾದ ಸರಪಳಿಗಳಿಂದ ಕಟ್ಟಿರುವ ಮನುಷ್ಯನಿಗೆ ಆ ಸರಪಳಿಗಳು ಮೂಳೆಯನ್ನು ಚುಚ್ಚಿ ಅವನ ತೊಡೆಗಳು ಗಾಯಗೊಂಡಿರುತ್ತವೆ. ಹೀಗೆ ಬಂಧನದ ಬಾಧೆಯಿಂದ ನರಳುವ ಮನುಷ್ಯನು ಭಗವಂತರಾದ ನಿಮ್ಮ ಹೆಸರನ್ನು ಧ್ಯಾನ ಮಾಡಿದರೆ ಅವನ ಬಂಧನದ ಸರಪಳಿಗಳು ತನ್ನಷ್ಟಕ್ಕೆ ತಾವೇ ಕಳಚಿ ಬಿದ್ದು ಹೋಗುತ್ತದೆ. ಈ ಸ್ತೋತ್ರದ ಕರ್ತೃಗಳಾದ ಮಾನತುಂಗಾಚಾರ್ಯರು ಸಹ ಈ ಶ್ಲೋಕವನ್ನು ರಚಿಸಿ ತಮ್ಮನ್ನು ಬಂಧಿಸಿದ್ದ ಸರಪಳಿಗಳ ಬಂಧನದ ವಿಮೋಚನೆ ಹೊಂದಿರುವರು ಎಂಬುದು ಪ್ರತೀತಿಯಾಗಿದೆ.